ಲೇವಾದೇವಿ ಬರೆದು ಓದಿದವರು ವಿಲಾಸ ನಾ. ಹುದ್ಧಾರ. ಚಂದನ್ ಜೈನನ ಇಂಟರ್ಕಾಮ್ ರಿಂಗಣಿಸಿತು. ಸ್ವಾಗತಕಾರಿಣಿ ಪ್ರಭಾಳ ದನಿ ಉಲಿಯಿತು. ಸರ್, ಕಂಚನ್ ಖೋಡೆ ಅವರು ಫೋನ್ ಮಾಡ್ಯಾರ, ನಿಮ್ಮನ್ನು ಭೇಟಿ ಆಗ್ಬೇಕಂತ, ಎಷ್ಟೊತ್ತಿಗೆ ಬರ್ಲಿ ಅಂತ ಕೇಳಲಿಕತ್ತಾರ. ಈಗ ಬರ್ಲಿಕ್ಕೆ ಹೇಳು. ಚಂದನಿಗೆ ಸ್ವಲ್ಪ ಆತಂಕ ಆತ. ಆದ್ರ ಇವತ್ತಿನ ನಾಳೆ ಅವಳನ್ನು ದೇವಸ್ಲಿಕ್ಕೇ ಬೇಕು. ಆಕೆ ಬಗ್ಗೆ ಭಾಳ ಕೇಳಿದ್ದ. ಅವಳು ನೋಡೋ ಕೂತಲೂ ಇತ್ತು. ತನ್ನ ವಿಶಾಲವಾದ ಹವಾನಿಯಂತ್ರಿತ ರೂಮಿನೊಳಗೆ ಕೂತು ಲ್ಯಾಪ್ಟಾಪ್ ನೋಡ್ಕೋತ ಕೂತಿದ್ದ. ಆಗ ಕಣ್ಣು ಸಿಸಿಟಿವಿ ಮೇಲೆ ಬಾಕ್ ಹೋಗ್ತಿತ್ತು. ಅವಳು ಹಸನ್ಮುಖಿಯಾಗಿ ತನ್ನ ಸ್ಯಾಕ್ನ ಒಳಗೆ ಬಂದು ಕಾಣಿಸ್ತು. ಅವಳು ಸೌಂದರ್ಯವತಿ ಅಂತ ಕೇಳಿದ್ದ, ಖರೆ ಅನಿಸ್ತು. ಬಾಗ್ಲ ಬಡದ್ಲು. ಆದ್ರೆ ಇವ ಒಳಗ್ ಕರೆಯೋದಕ್ಕೆ ಮೊದಲ ಬಾಗ್ಲ ದೂಷಿಗೋದ್ ಒಳಗ್ ಬಂದ್ಲು. ಶಿಲಾ ಬಾಲ್ಕಿಂದ ಮೈಕಟ್ಟು, ಗುಲಾಬಿ ಮೈ ಬಣ್ಣ, ಅಪ್ಸರೆ ತನ್ನ ಎದುರಿಗೆ ಬಂದಂಗ ಅನಿಸ್ತು. ಯಾಕೋ ಏನೋ ಎಷ್ಟೋ ಚಂದ ಹುಡುಗಿರನ್ನ ನೋಡಿದ್ರು ಡವಾ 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 ಅಂದಿಲ್ಲ ಈ ಎದಿ. ಆದ್ರ ಈಕಿನ್ ನೋಡಿದ ಕೂಡ್ಲೆ ಡವಾ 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 ಅಂತ ಬಡ್ಕೊಳ್ಳಿಕ್ ಶುರು ಮಾಡಿ. ಇನ್ನೂ ಇವ ಅವಳ ಅಂದ ಚಂದ ನೋಡೋದ್ರೊಳಗೆ ಇದ್ದ. ಆಕೆ ಕುರ್ಚಿ ಎಳ್ಕೊಂಡು ಕೂತ್ಲು. ಮಾರಿ ಮೇಲೆ ಸಣ್ಣ ಆಕರ್ಷ ನಗು ಇತ್ತು. ಏ ಹನುಮಂತ, ಇವ್ರದ್ದೇನ್ ಲೆಕ್ಕಪ್ಪ? ಇದನ್ನ ಹೇಳ್ತಿದ್ದಂಗ ಅವಳ ಮಾರಿ ಮೇಲೆ ಕಠೋರಿ ಮುಡ್ಲಿಕತ್ತದ್ದು ಚಂದನ್ ಕಣ್ಣುಗಳು ಧಳಿಸಿದವು. ಮೇಡಮ್, ಒಂದು ವರ್ಷದಿಂದ ಬಡ್ಡಿ ಕೊಟ್ಟಿಲ್ಲ, ಹದಿನೆಂಟು ತಿಂಗಳಿಂದ ಅಸಲಿನ ಕಂತು ಕೊಟ್ಟಿಲ್ಲ. ಹ್ಮ್ ಆತ, ನೀ ಹೊರಗೆ ಕೂಡ. ಹನುಮಂತ್ ಗಟ್ಟಿ ಮುಟ್ಟ ಸುಮಾರು ಆರು ಕೋಟಿನ ಆಳು, ನೋಡ್ಲಿಕ್ಕೆ ಹೆದರಿಕೆ ಬರುವಂಗಿದ್ದ. ಅವ ಹೊರಗೆ ಹೋದ ಕೂಡ್ಲೆ, ನಿನಗೆ ಹೇಳೋರು ಕೇಳೋರು ಯಾರಿಲ್ಲೇನ? ವರ್ಷಾನ್ಗಟ್ಲೆ ಬಾಕಿ ಇಟ್ಕೊಳ್ಳಿಕ್ಕೆ ಇದೇ ನಿಮ್ಮ ಅಪ್ಪನ ಮನಿ ರೊಕ್ಕೇನ ಅಥವಾ ಸರ್ಕಾರದ ರೊಕ್ಕ? ಯಾವಾಗ ಚುಕ್ತಾ ಮಾಡ್ತಿ? ಅವಳು ಮಾತು ಕೇಳಿ ಮನುಷ್ಯ ಅನ್ಕೊಂಡ, ಅಪ್ಪನಿಗೆ ಹೇಳಿ ಮಾಡಿದಂಗಿದ್ದಾಳ ಮಗಳು. ಲಂಡನ್ ಒಳಗೆ ಎಂ ಬಿ ಎ ಮಾಡಿ ಹೆಸರಾಂತ ಇನ್ವೆಸ್ಟ್ಮೆಂಟ್ ಕನ್ಸಲ್ಟೆನ್ಸಿ ಫರ್ಮಲ್ಲಿ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡಿದ್ದ ಯಾವ ಲಕ್ಷಣನೂ ಇಲ್ಲ. ಎರಡು ತಿಂಗಳ ಹಿಂದೆ ಇವಳ ಅಪ್ಪ ಪರಶುರಾಮ್ ಖೋಡೆ ಸತ್ ಕೂಡ್ಲೆ ಇಲ್ಲಿಗೆ ಬಂದು ಅಪ್ಪನ ಎಲ್ಲಾ ಲೇವಾದೇವಿ ವ್ಯವಹಾರ ನೋಡ್ಕೊಳ್ಳಿಕತ್ತಾಳ. ಆದ್ರ ಇವನಿಗೆ ಇವನ ಕಿವಿ ಬಿದ್ದ ಸುದ್ದಿ ಅಂದ್ರೆ ಏನು ಅಂದ್ರ, ಬರೋ ಬರೋ ಸಾಲ ಬಡ್ಡಿ ವಸೂಲು ಮಾಡಿ ಈ ಲೇವಾದೇವಿ ವ್ಯವಹಾರ ಬಂದ್ ಮಾಡ್ಲಿಕತ್ತಾಳ. ತನ್ನದ ಒಂದು ಇನ್ವೆಸ್ಟ್ಮೆಂಟ್ ಕನ್ಸಲ್ಟೆನ್ಸಿ ಸಂಸ್ಥೆ ಶುರು ಮಾಡ್ಲಿಕತ್ತಾಳ. ಲಂಡನ್ನಿಂದ ಬಂದ್ರು ಈ ಲೇವಾದೇವಿ ವ್ಯವಹಾರ ಮಾತ್ರ ಪಕ್ಕ ಅಪ್ ಮಾಡದಂಗ ಮಾಡ್ಲಿಕತ್ತಾಳ. ನನ್ನ ಮಾರಿ ನೋಡ್ಕೋ ಏನ್ ವಿಚಾರ ಮಾಡ್ಲಿಕತ್ತಿ? ನನ್ನ ಮಾರಿ ಮೇಲೆ ಏನ್ ಮಂಗ್ಯಾ ಕುಡ್ಲಿಕತ್ತದೇನ?
ಅವಳಿಗೆ ತಾನು ಈ ಊರಿನ ಪ್ರತಿಷ್ಠಿತ ಉದ್ಯೋಗಪತಿ ಎಂದು ಗೊತ್ತಿದ್ದರೂ ಏಕವಚನದಲ್ಲಿ ಸಂಬೋಧಿಸಿ ಕೇಳಿ ಕೆಟ್ಟನಿಸಿತು. ಆದರೆ ಯಾಕೋ ಅವಳ ಮಾತುಗಳು ಅಪ್ಯಾಯಮಾನ ಅನ್ನಿಸಿತು. ಮೇಡಮ್, ನಮ್ಮ ಉದ್ಯಮಕ್ಕೆ ಯಾವುದೇ ತೊಂದರೆ ಇಲ್ಲ. ಆದ್ರೆ ಮುಖ್ಯ ಗ್ರಾಹಕರಿಂದ ನೀನು ಹರಿಕತೆ ಎಲ್ಲ ನನಗೆ ಬ್ಯಾಡಪ್ಪ, ಹದಿನೈದು ದಿನ ಕೊಡ್ತೀನಿ, ನೀ ಏನು ಮಾಡ್ತೀಯೋ ಗೊತ್ತಿಲ್ಲ, ನಿನ್ನ ಲೆಕ್ಕ ಚುಕ್ತ ಆಗ್ಬೇಕು. ಇಷ್ಟು ಹೇಳಿದಾಕಿನ ರಪ್ ಅಂತ ಕುರ್ಚಿಂದಾಗ ಸರಿಸಿ ಬಿರುಗಾಳಿ ಹೋದಂಗ ಹೋಗಿ ಹೋಗ್ತಾ ಬಾಗ್ಲಾನ ಜೋರಾಗಿ ಹಾಕಿದ್ಲು. ಚಂದನ್ ಅವಳು ಹೋದ ಕಡೆ ನನ್ನ ಕಡೆ ನೋಡ್ಕೋತ ಮಂತ್ರ ಮುಗ್ಧ ಅಂತ ನೋಡ್ಕೋತ ಕೂತ. ಅವಳ ಮಾತುಕತೆ ಎಲ್ಲ ಇವಂಗ ಸಿಟ್ಟು ಬರ್ಸೋ ಬದಲಿಗೆ ರೋಮಾಂಚ ಅನಿಸಿತು. ಅವಳ ಧೈರ್ಯ ಮೆಚ್ಚಿಗೆ ಆತು. ಬಲಿ ಹುಡುಗಿ ಅಂತ ಮೆಚ್ಚಿದ. ಇವನು ಅವಳ ಬಗ್ಗೆ ಇನ್ನೂ ವಿಚಾರ ಮಾಡ್ತಿರ್ಬೇಕಾದ್ರೆ ಬಾಗ್ಲಾ ತಕೊಂಡ ಅವ್ನ್ ಇವನ್ ಚಡ್ಡಿ ದೋಸ್ತ ಮತ್ತು ಇವನ್ ಸಿ ಎ ಮದನ್ ಪಾಟೀಲ್ ಒಳಗೆ ಬಂದ. ಕಂಚನ್ ಹೆಸರು ಚಂದ, ರೂಪಾನು ಚಂದ, ಹೌದಲ್ಲೋ ಮದನ? ಚಂದು, ಏನ್ ನೀ ಹೇಳೋದು? ಆಕೆ ಕೊಟ್ಟ ಧಮಕಿ ಹೊರಗಿನ ತನಕ ಕೇಳಿಕತ್ತಿತ್ತು. ನಾನು ನಿನಗೆ ಆತಂಕ ಆಗಿರ್ಬೇಕಂತ ವಿಚಾರ ಮಾಡೋದು ಒಳಗೆ ಬಂದ್ರ ನೀ ನೋಡಿದ್ರ ಅವಳನ್ನ ಹೊಗಳಿಕತ್ತಿದಿ. ಎಷ್ಟೋ ಹೆಣ್ಣುಗರ್ ನಿನ್ ಹಿಂದೆ ಬಿದ್ದರು ಕ್ಯಾರೆ ಅಂದವನು ಈಗ ಧಮಕಿ ಕೊಟ್ಟು ಅವಳಿಗೆ ಭೇಷನ್ಲಿಕತ್ತಿಯಲ್ಲ, ಏನ್ ಅನ್ಬೇಕು ನಿನಗ? ಆಕಿ ಧಮಕಿಯಿಂದ ನಿನಗೆ ಹೆದರಿಕೆ ಆಗಿಲ್ಲೇನ? ವ್ಯವಹಾರ ಅಂದ್ಮೇಲೆ ಇವೆಲ್ಲ ಇರೋಪ್ಪ. ಅಲ್ದ ನಿನ್ನಂತ ದೋಸ್ತ ಮತ್ತು ಸಿ ಎ ನನ್ನ ಜೋಡಿ ಇರ್ಬೇಕಾದ್ರೆ ನನಗೆಂತ ಹೆದರಿಕೆ? ಆತಂಕಿಲ್ಲ ಅಂತಲ್ಲ, ಆದ್ರೆ ಏನಾದ್ರೂ ಒಂದು ಪರಿಹಾರ ಕಂಡುಹಿಡಲಿಕ್ಕೆ ಬೇಕಲ್ಲ. ಆಮೇಲೆ ಇಬ್ಬರು ಬಹಳ ಹೊತ್ತಿನವರೆಗೆ ಈ ಸಮಸ್ಯೆಯಿಂದ ಹೇಗೆ ಹೊರಗೆ ಬರೋದೆಂದು ವಿಚಾರ ಮಾಡಿದರು. ಮಾಡಿದರು ಈಗ ಹಣಕಾಸು ಪರಿಸ್ಥಿತಿಯಲ್ಲಿ ಚ ಬಡ್ಡಿ ಮತ್ತು ಅಸಲಿನ ಕಂತು ಕೊಡುವ ಹಾಗಿರಲಿಲ್ಲ. ಆದ್ರೆ ಇನ್ನು ಆರು ತಿಂಗಳಲ್ಲಿ ಖಚಿತವಾಗಿ ಹಣಕಾಸು ಪರಿಸ್ಥಿತಿ ಸುಧಾರಿಸುವ ಭರವಸೆ ಇತ್ತು. ಬರೋಬ್ಬರಿ ಹದಿನೈದು ದಿವಸಕ್ಕೆ ಚಂದನ್ ರೂಪಿ ಬಿರುಗಾಳಿ ಅಂತ ಬಂದಳು ಕಂಚನ್. ಇವನಿಗೆ ಸ್ವಲ್ಪ ಗಾಬರಿ ಆತು. ಅವನಿಗೆ ಮಾತಾಡ್ಲಿಕ್ಕೆ ಆಸ್ಪದ ಕೊಡದ, ನಿನಗೆ ನಾನು ಹೇಳಿದ್ದಕ್ಕೆ ಕಿಮ್ಮತ್ತಿಲ್ಲ ಅಂತ ಅನಿಸ್ತದ, ಆದ್ರ ನಮ್ಮ ಅಪ್ಪನಿಗೆ ನಿನ್ನ ಮೇಲೆ ಭಾಳ ರೆಸ್ಪೆಕ್ಟ್ ಇತ್ತು ಮತ್ತು ನಿನಗೆ ಭಾಳ ಕಿಮ್ಮತ್ ಕೊಡ್ತಿದ್ದ. ಅದಕ್ಕೆ ಮುಂದಿನ ಶನಿವಾರದ ತನಕ ಟೈಮ್ ಕೊಡ್ತೀನಿ. ಅಲ್ಲಿವರೆಗೆ ಇಪ್ಪತ್ತೈದು ಪರ್ಸೆಂಟ್ ಆದ್ರೂ ಚುಕ್ತಾ ಮಾಡಲಿಲ್ಲ ಅಂದ್ರ ನನ್ನ ತಮ್ಮ ಗಣಪತ್ ಗಣಪತ್ ಸಹ ಅಂತಂದು ನಿನ್ನ ಮಗ್ಳಿಗೆ ಕೊಡಿಸ್ತೀನಿ. ಅವ್ನ ಕುರ್ಚಿ ರೆಡಿ ಮಾಡ. ಅವನ ಯೋಗ್ಯತೆ ಊರಿಗೆಲ್ಲ ಗೊತ್ತದ, ನಿಮಗೂ ಗೊತ್ತದ. ಗಣಪತ್ ಸಾನು ಎಂ ಬಿ ಆಗಿತ್ತಂದ್ರ ಒಂದು ದೊಡ್ಡ ಉದ್ಯಮ ನಡ್ಲಿಕತ್ತಾನ. ಅವನು ಚಂದನ್ ಹಂಗ ಈ ಊರಿನ ಗೌರವ ವ್ಯಕ್ತಿ, ವ್ಯವಹಾರ ಚತುರ, ಆದ್ರೆ ಒಳ್ಳೆ ಮನುಷ್ಯ. ಈಗ ಚಂದನಿಗೆ ಸ್ವಲ್ಪ ಹೆದರಿಕೆ ಆತು. ಅವಳಷ್ಟು ಹೇಳಿ ಗುರುಗಳೇ ಅಂತ ಹೆಂಗ್ ಬಂದಿದ್ಲು ಹಂಗ ಹೋದ್ಲು. ಚಂದನ್ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ ಕೂತ ಸ್ವಲ್ಪ ಸುಧಾರಿಸ್ಕೊಂಡ. ಮದನ ಪಾಟೀಲ್ ಫೋನ್ ಮಾಡಿದ. ಸ್ವಲ್ಪ ಹೊತ್ತಾದ್ಮೇಲೆ ಮದನ್ ಪಾಟೀಲ್ ಫೋನ್ ಮಾಡಿ ಚಂದನ್ಗೆ ಎಲ್ಲಿಗೋ ಬರಲು ಹೇಳಿದ. ಚಂದನ್ ಲಘು ಬಗೆಯಿಂದ ಕಚೇರಿಯಿಂದ ಹೊರಗಡೆ ಹೋದ. ಚಂದನ್ನ ಫೋನ್ ಬಂದಾಗ ಆಶ್ಚರ್ಯದಿಂದ ಕಂಚನ್, ಅಡ್ಡಿಲ್ ಬಿಡ, ಇವತ್ ನೀ ಇನ್ನೂ ಶುಕ್ರವಾರ ಒಂದಿನ ಮೊದ್ಲೇ ಲೆಕ್ಕ ಲೆಕ್ಕ ಚುಕ್ತಾ ಮಾಡ್ತೀಯನ? ಒಂದ್ ಮಿನಿಟ್ ಮೇಡಮ್, ನಾನು ನಿಮ್ ಜೋಡಿ ಮಾತಾಡ್ಬೇಕು. ಏ ಮತ್ ನಿನ್ ಪುರಾಣ ಬಿಚ್ಚಬೇಡ ಮೇಡಮ್ ಪ್ಲೀಸ್. ಆತ್ ಏನ್ ಹೇಳ? ಧ್ವನಿಯೊಳಗೆ ಸ್ವಲ್ಪ ಮೃದುದ ಹಣಿಕೆ ಹಾಕಿ ಹಾಕಿ ನಾನು ನಿಮ್ಗೆ ಏನೂ ಹೇಳ್ಬೇಕಾಗಿದೆ. ಸಂಜೆ ನಾಲ್ಕು ಗಂಟೆಗೆ ನೀವು C C D cafe coffee ಡೇಗೆ ಬಂದ್ರೆ ನಿಮ್ಮ ಪುಣ್ಯ ಬರ್ತದೆ.
ನಿನ್ ಪುಣ್ಯಾಗೆ ನಿನ್ ಬ್ಯಾಡ್ ನನಗ. ಸಿಸಿಡಿ ಬಲಿಕ್ಕೆ ನಾ ನಿನ್ ಲವ್ವರ್ ಏನ? ಯಾಕಾಗ್ಬಾರ್ದು? ಚಂದನ್ ಬಾಯಿ ತಪ್ಪಿ ಅಂದ್ಬಿಟ್ಟ. ಹುಡುಗಿ ಕರ್ಕೊಂಡ. ಯಾಕೆ ಮ್ಯಾಗ ನೆಟ್ಟಗದ ಇಲ್ಲ? ಅವಳು ಜೋರಾಗಿ ಅಂದ್ರು ಆ ಧ್ವನಿಯಲ್ಲಿ ಎಲ್ಲೋ ಒಂದು ಕಡೆ ಮಾರ್ದವತಿ ಇದ್ದಂಗ ಚಂದನ್ಗೆ ಅನಿಸ್ತ. ಸಾರಿ, ಬಾಯಿ ತಪ್ಪಿ ಬಂತ, ಮನಸ್ಸಿನಾಗ ಹೊರಗೆ ಬರ್ತದ. ನಾಲ್ಕು ಗಂಟೆಗೆ ಬರೋಗ್ಲಿ ಬರ್ತೀನಿ, ಕಾಫಿ ಕುಡಿಯೋದ್ರೊಳಗೆ ನಿನ್ನ ಪುರಾಣ ಮುಗಿಸ್ಬೇಕು ಅಷ್ಟು ಹೇಳಿ ಫೋನ್ ಕ್ಲಿಕ್ ಸಪ್ಪಳ ಇವನ ಕಿವಿ ಇವನ ಕಿವಿ ಬಡಿ. ಬರೋಬ್ಬರಿ ನಾಲ್ಕು ಗಂಟೆಗೆ ಐದು ಮಿನಿಟ್ ಇರ್ಬೇಕಾದ್ರೆ ಸಿಸಿಗೆ ಹೋದ ಚಂದನ್. ಕಂಚನ್ ಕಾರ್ ನಾಲ್ಕು ನಾಲ್ಕು ಗಂಟೆಗೆ ಸಿಸಿಡಿ ಮುಂದೆ ಬಂತು. ಕಾರ್ ಇಳಿಯೋ ಮುಂದೆ ಅವಳದು ನಗು ಮಾರಿದ್ದದು ಕಾಣಿಸ್ತು ಚಂದನ್. ಆದ್ರೆ ಒಳಗೆ ಬಂದು ಚಂದನ್ ಮಾರಿ ನೋಡಿದ ಕೂಡಲೇ ಕಠೋರತೆ ಮೂಡ್ಲಿಕತ್ತದ ಕಾಣಿಸ್ತು. ಕಾಣಿಸ್ತು ಭಲೇ ಎಣ್ಣೆ ಅಂದ್ಕೊಂಡು ಮನಸ್ಸೊಳಗೆ ಮೆನು ಕಾರ್ಡ್ ನೋಡ್ದ ತನಗೆ ಬೇಕಾದ ಕಾಫಿ ಆರ್ಡರ್ ಕೊಟ್ಟ, ಒದ್ರಪ್ಪ ನೀನು ಪುರಾಣ. ಚಂದನ್ ವಿನಂತಿ, ಮೇಡಮ್ ಮೇಡಮ್ ಸಾಧಾರಣ ಒಂದು ವರ್ಷದಿಂದ ನಮ್ಮ ಮುಖ್ಯ ಐದು ಆರು ಒಳ್ಳೆ ಗ್ರಾಹಕರು ಹಣಕಾಸಿನ ತ್ರಾಸನಾಗಿದ್ದಾರೆ. ಹಿಂಗಾಗಿ ನನ್ನ ಹಣಕಾಸಿನ ಪರಿಸ್ಥಿತಿಯು ನಾಜೂಕಾಗಿದೆ. ಆದ್ರೆ ನಮ್ಮ ವ್ಯಾಪಾರ ಮಾತ್ರ ಅಭಿವೃದ್ಧಿ ಆಗ್ಲಿಕ್ಕತ್ತದ. ಅಲ್ದ ಉದ್ಯಮ ವಿಸ್ತರಣೆಗಾಗಿ ಹೊಸ ಯಂತ್ರಗಳನ್ನು ಖರೀದಿಸಬೇಕಾಯ್ತು. ಇನ್ನು ಆರು ತಿಂಗಳು ಎಲ್ಲಾ ಹೊಸ ಅಂದ್ರ ಸುಮಾರು ಒಂದ್ ವರ್ಷ ಬೇಕು ನಿಂಗೆ. ಅದೆಲ್ಲ ಆಗದ ಮಾತು. ನಿಂಗೆ ಬೇಕಂದ್ರ ಇನ್ನೊಂದು ಹದಿನೈದು ದಿವಸ ಕೊಡ್ತೀನಿ, ಜೋರಾಗಿ ಹೇಳಿದ್ಲು. ಇವಳ ಎತ್ತರ ಧ್ವನಿ ಕೇಳಿ ಆಜುಬಾಜು ಇದ್ದವರೆಲ್ಲರೂ ಇವರ ಕಡೆ ನೋಡ್ಲಿಕ್ಕೆ ಶುರು ಮಾಡಿದ್ರು. ಮಾಡಿದ್ರು ಇಲ್ಲಿವರೆಗೆ ವಿನೀತ್ನಾಗ ಕೂತು ಚಂದನ್ ಈಗ ತನ್ನೆರಡು ಕೈಗಳನ್ನು ಸೋಫಾದ ಮೇಲೆ ಚಾಚಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತು ಶಾಂತವಾದ ಮತ್ತು ದೃಢವಾದ ಧ್ವನಿಯೊಳಗ, ಎಲ್ಲಿ ನೋಡು, ನಾ ಎಷ್ಟು ಬೇಕಷ್ಟು ಹೇಳಿ ಹೇಳೇನಿ, ಜಾಸ್ತಿ ಹೇಳಲಿಕ್ಕೆ ಆಗುದಿಲ್ಲ. ನನ್ನ ಸಾಲಕ್ಕ ನಿನ್ನ ಅಪ್ಪನ ಅಪ್ಪಗೆ ನನ್ನ ಒಂದು ಆಸ್ತಿಗೆ ಸಂಬಂಧಿಸಿದ ಕಾಗದ ಪತ್ರ ಕೊಟ್ಟೇನಿ. ಹೆಂಗೋದ ಬೆಲೆ ಸಾಲ ಬಡ್ಡಿಗೆ ಜಾಸ್ತಿ ಆಗ್ತದ. ನಿನಗೆ ಅಷ್ಟು ಅರ್ಜೆಂಟ್ ಇದ್ರ ಅದನ್ನ ಮಾರಿ ಅದನ್ನ ಮಾರಿ ನಿನ್ನ ಸಾಲ ನಿಮ್ಮ ಬಡ್ಡಿ ತಗೊಂಡ ಉಳಿದ ರೊಕ್ಕ ನಾನು ಕೊಡ ಕೊಡ. ಈಗ ನನ್ನ ಕಡೆ ನೀನು ಕೊಡ್ಲಿಕ್ಕೆ ಒಂದು ಪೈಸಾನೂ ಇಲ್ಲ. ನೀ ಅದೇನ್ ಮಾಡ್ತೀಯೋ ಮಾಡ್ಕೋ ಹೋಗು. ಚಂದನ್ ಅವಳಿಗೆ ಏಕಚಂದ್ರ ಕರೆದು ಕರೆದದ್ದು ಈ ರೀತಿ ಅಸಡ್ಡೆಯನ್ನು ಮಾತಾಡಿ ಕೇಳಿ ಕಂಚನ ಒಮ್ಮೆಲೆ ಎದ್ದು ನಿಂತು, ಕಾಫಿ ಕುಡಿಯೋ ಏನ್ ಕಾಫಿ ಕುಡಿದ್ಯೋ ಏನ್ ಸೆರೆ ಕುಡಿದ್ಯೋ ಏನ್ ಹಂಗಂದ್ರ? ಅವಳು ಜೋರಾ ಧ್ವನಿ ಹೇಳಿ ಶುರು ಮಾಡಿ ಮಾಡೋತ್ಲೆ ಚಂದನ್ ಅವಳಿಗೆ ಮಾತನಾಡ್ಲಿಕ್ಕೆ ಹೋದ, ನೀ ಜಾಸ್ತಿ ಆವಾಜ್ ಮಾಡಿದ್ರ ಪೊಲೀಸ್ ಫೋನ್ ಮಾಡ್ತೀನಿ, ಈಗಿನ ಕಾನೂನು ಪ್ರಕಾರ ಏನು ವಿಚಾರ ಮಾಡ್ದ ನೀನ್ ಎಳ್ಕೊಂಡು ಹೋಗಿ ವಾದ್ ಒಳಗೆ ಹಾಕ್ತಾರ. ಚಂದನ್ನ ಏನೂ ವಿಚಾರಣೆ ಮಾಡಿ ನಿನ್ನ ಒಳ ಎಳ್ಕೊಂಡು ಹೋಗಿ ಒದ್ದೊಳಗೆ ಹಾಕ್ತಾರ ಅಂದದ್ ಕೇಳಿ ತನ್ನೊಳಗ ಏನ ಅದನ್ನ ಅದನ್ನೇನೋ ಬಡಬಡಿಸ್ಕೋತ ಏನೋ ನೆನಪು ಮಾಡ್ಕೊಂಡು ಜೋರಾಗಿ ಸೋಫಾ ಕುಸದ ಕೂತ ಯಾರಿಗೂ ಫೋನ್ ಮಾಡಿ ಲಗುನ ಸಿಸಿಡಿ ಬಾ ಅಂತ ಹೇಳಿದ್ಲು. ಚಂದನ್ ಸುಮ್ಮನೆ ತನ್ನ ಮುಂದೆ ಬಂದು ಕಾಫಿ ಹೀಲ್ಕತ್ತಿದ್ದ. ಅವಳು ಒಂದೆರಡು ಗುಡ್ಡು ಗುಡ್ಡು ಹುಡುಕರ್ಸಿದ್ಲು. ಮುಂದೆ ಐದು ಮಿನಿಟ್ನಾಗ ಒಂದು ಚಂದ ಹುಡುಗಿ ನಕ್ಕೋತ ಒಳಗೆ ಬಂದು ಇವಳು ಬಾಜು ಕೂತ್ಕೋತ ಚಂದನ್ ನೋಡಿ ಹಾಯ್ ಅಂತ, ಅವನು ಹಾಯ್ ಅಂತ ನಕ್ಕೋತ. ಏ ನಿಮ್ಮ ಹಾಯ್ ಬಾಯ್ ಸಾಕು, ನೀವು ನನ್ನ ಭೇಟಿಯಾಗಿ ಏನೇನು ಬೊಗಳಿ ಹೇಳ. ಕಂಚನದಾಗ ಅವಳಿಗೆ ಸುಮಾ, ನೀ ಏನೇನು ನಮ್ಗೆ ಬೊಗಳಿಯೋ ಎಲ್ಲ ನಿನ್ ಎಲ್ಲಾನು ನೀನೇ ನೆನಪು ಮಾಡ್ಕೋ.
ಸುಮಾ ಮತ್ತು ಕಂಚನ ಆಪ್ತ ಸ್ನೇಹಿತರು. ಚಂದನ್ ಮೊದಲನೇ ಸತಿ ಭೇಟಿಯಾಗಿ ಬಂದು ಅಲ್ಲಿ ನಡೆದಿಲ್ಲ ಸುಮಾ ಹೇಳಿದಾಗ, ಚಂದನ್ ಚಲೋ ಮನುಷ್ಯ ಇದ್ದಾನ, ನಿನ್ ರೊಕ್ಕ ಎಲ್ಲೂ ಹೋಗುದಿಲ್ಲ, ಹಂಗ್ಯಾಕೆ ಅವ್ನ್ ಕಾಡ್ತಿ? ಏನ್ ನನ್ಗೆ ಗೊತ್ತದನ, ಅದಕ್ಕೆ ನಮ್ಮ ಅಪ್ಪನ ಉಳಿದೆಲ್ಲ ಸಲಗಾರ ಸಾಲ ವಸೂಲಿ ಮಾಡಿ ಕಡೀಕ ಅವ್ನ ಕಡೆ ಹೋಗೇನಿ. ಅವ್ನು ಭಾಳ ಚಂದ ಇದ್ದಾನಂತ ಮತ್ತು ಒಳ್ಳೆ ಮನುಷ್ಯ ಇದ್ದಂತ ಗಣಪಸಾನು ಹೇಳಿದ. ಆದ್ರ ಅವನ ಆಫೀಸ್ನಾಗ ಅವನನ್ನ ನೋಡಿದ ಕೂಡಲೇ ನನ್ನ ಇದೇ ಧಕ್ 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 ಕರ್ನಿ ಲಗ. ಹಂಗಾರೆ ಸ್ವಲ್ಪ ಅವನಿಗೆ ಕಾಡಿದ್ರ ಆದಂತ ಇನ್ನೊಂದು ಸ್ವಲ್ಪ ಕೊಟ್ರ ಬೇಕಾದ್ರೆ ನಾನು ಕೇಳ್ಕೋದ್ ಕೊಡ್ಬೇಕಾ ಅಂತ ದೊಡ್ಡ ಉದ್ಯಮ ಬುದ್ಧಿ ಅಂತಾರ ಎಷ್ಟೊಂದು ಗೊತ್ತಿಲ್ಲ ನೋಡ. ಈಗಿನ ಕಾನೂನು ಪ್ರಕಾರ, ಈಗಿನ ಕಾನೂನಿನ ಪ್ರಕಾರ ಸಾಲ ಕೊಟ್ಟವರು ಸಾಲಗಾರಿಗೆ ಭಾಳ ತ್ರಾಸ ಕೊಟ್ಟಾಗ ಆ ಸಾಲಗಾರ ಪೊಲೀಸರಿಗೆ ಫೋನ್ ಮಾಡಿ ಹೇಳಿದ್ರ ಸಾಕು, ಏನೂ ವಿಚಾರಣೆ ಮಾಡದೆ ಎಳ್ಕೊಂಡು ಹೋಗಿ ವಾದ್ ಒಳಗೆ ಹಾಕ್ತಾರ. ನಾ ಹೇಳಿದ್ದು ನಿನ್ನ ಅಕ್ಕನ ಮೈದ್ನ ಮದನ್ ಮೈದನ ಮದನ್ ಪಾಠ ಹೇಳ್ಬೇಡ. ಚಂದನ್ ಮತ್ತು ಅವನು ಅವನು ಚಡ್ಡಿ ದೋಸ್ತರು. ಇದನ್ನೆಲ್ಲ ಅನ್ಸ್ಕೋತ ಕಂಚನ್ ಮಾರಿ ಮೇಲೆ ನಗೂನು ಕೊಡಿಸ್ತು. ಮೊದಲನೇ ಭೇಟಿಯೊಳಗೆ ಚಂದನ್ ಇದೆ ಡವ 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 ಅಂದ್ರ ನಿನ್ನಿದೆ ಧಕ ಧಕ ಧಕ. ಈ ಡವ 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 ಮತ್ತು ಧಕ ಧಕ ನಡುವೆ ನನಗೇನ್ ಕೆಲಸ, ಎಂಜಾಯ್ ಅಂತ ಅನ್ಕೋತ ಅವ್ರ ಕಾಫಿ ಮಗ್ ಅದಲ್ ಬದಲು ಮಾಡಿ ಕಣ್ಣು ಹೊಡೆದು ಅಲ್ಲಿಂದ ಜಾಗ ಖಾಲಿ ಮಾಡಿದ್ಲು. ಓಂ ಶ್ರೀ ಕೃಷ್ಣ ಅರ್ಪಣ. ಧನ್ಯವಾದಗಳು.